ಗಾಯ್ಸ್, ಎಲ್ಲರಿಗೂ ಇವತ್ತಿನ ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ. ಇವತ್ತು ಕುಕ್ಕಿಂಗ್ ಒಳಗೆ ಬರ್ತದೆ, ನಮ್ಮ ಅಮ್ಮ ಕೈಲಿ ಮಾಡ್ತೀನಿ. ತಿಂದವರಂತೂ ತಿಂದವರಂತೂ ತಿಂದವ್ರು ಹಾಸ್ಪಿಟ್ಲ್ ಬೆಳಗ್ಗೆ ಫಿಕ್ಸು.
ನಾ
ಏನಂತ ಕರೆಕ್ಟ್ ಹೇಳೋದನ್ನ? ಏನು ಸರ್ ಅದು?
ಸಂಬ್ರ.
ನೀನು ಹೇಳ್ತಾಯಿ
ಹ್ಞೂ, ಅದೇ ಸಂಬ್ರ ಹಳ್ಳಿ ಕಡೆ.
ಇದೇಳಲ್ಲೇ ಏನೋ ಇಸ್ಕಿದನೋ ಇತ್ಕಿದನೋ ಕರೆಕ್ಟ್ ಹೇಳೋದನ್ನ.
ಇಕ್ಕಿದ ಅವರೆಕಾಳು ಸಾರು, ಇಕ್ಕಿದ ಅವರೆಕಾಳು ಸಾರು.
ಹಾ ಐಸ್ ಇತ್ಕಿದ ಅವರೇ ಕಳ್ಸಾರಂತೆ, ಇವಳೇ ಮಾಡ್ತಾರೆ ನೋಡ್ಕೊಂಬಿಡ್ರಿ. ಇವತ್ತು ಜೊತೆ ಜೊತೆಗೆ ನಮ್ಮದು ಕಾಮಿಡಿ ಫನ್ ಇರ್ತಾವೆ ಸೆಂಟ್ ಸೆಂಟ್ರಲ್ಲಿ ಫುಲ್ ಹೆಂಗೆ ಮಾಡೋದು ನೋಡ್ಕೊಂಬರ್ರಿ. ಸ್ವಾಗತ ಹೇಳಮ್ಮ ಅಡಿಗೆ
ಹ್ಞೂ ಸ್ವಾಗತ.
ಹೇಳು. ಹಾಂ, ಅದೇನು ಪಂಚಕರಣಿದ್ದೆ ಅಪ್ಪಂದ?
ಹ್ಞೂ ಸೋಳಿ ಹೋಗದೆ
ನಮ್ಮ ಅಮ್ಮಂದು ಇವತ್ತು ಅಡುಗೆ
ಐ ಇವತ್ತು ಹೋಗ್ಬಿಟ್ಟು ನೆನ್ಮಲ ಕೋಚಿಲ್ಲ, ಆ ತಲೆ ಕಟ್ಕೊಂಡು ತಮ್ಮ ಕೊಡಿ ಸ್ಪೆಕ್ಟ್ರಮ್.
ಮರಿಲೇ. ಹಾಂ
ತಂದಿಲ್ವಾ ಅಲ್ಲಿ ಮೊನ್ನೆ ತಂದ್ಕೊಟ್ಟಿಲ್ವಾ?
ತಂದಿಲ್ಲ.
ಐ ಬಿಚ್ಚಿ ಕಾದನ ಏ ಗೊದ್ದೆ ಅಂದ್ರೆ ನಿಂಗೆ ಅದು.
ಏ ಮರಿ ಬ್ಯಾಚ್ಗಿರ್ತ ಸುಮಾರಲ್ಲ. ಯಾವುದು ಅದೆಲ್ಲ ನಾವು ಹೋಗತ್ತಕ್ಕಿ.
ಹ್ಮ್ ಗಾಯ್ಸ್, ಇವತ್ತು ವ್ಲಾಗ್ ಪೂರ್ತಿ ನಂದಿರಲ್ಲ, ಇವ್ರದೇ ಇರ್ತದೆ. ಅಡುಗೆ ಮಾಡ್ಕೊಂತಾರೆ ನೋಡ್ಕೊಂಬಿಡ್ರಿ. ಮತ್ತೆ ಇವ್ರು ಇರ್ತಾರೆ ಜೊತೆಗೆ. ನೀ ನೀನ್ ಮಾಡಪ್ಪ ಇವತ್ತು, ಇವಾಗ ಎಲ್ಲ ಸೇರ್ಕೊಂಡು ಮಾಡ್ರಪ್ಪ, ನಾನು ಬೆಟ್ಟಕ್ಕೆ ಹೋಗ್ತೀನಿ.
ಕೂತವ್ರು ಕೈ ಕಟ್ಕೊಂಡು
ಮಾಡ್ತಿ
ಮತ್ತೆ ಅಮ್ಮಳಿಗೆ ಹೋಗ್ಬೇಕು, ಇಂಡಿ ಬುಸ ಇಲ್ಲ ಹಸುಗಳಿಗೆ.
ಇಂಡಿ ಬಸ್ ನಾನೇ ತಗೊಂಬತ್ತೀನಿ.
ಓ, ನೀನು ಎಲ್ಲ ತರ್ತೀವಲ್ಲ, ಟಾನಿಕೆಲ್ಲ ತರಬೇಕು.
ಬರೀ ಅಲ್ಲ ಇದು
ಹಾಂ ನಿನ್ನ
ಏನು ಹೊಡಿಬೋದು, ಬಂದು ಹೊಡಿತೀನಿ.
ಒಡೆಕಲ್ ನೇಗ್ಲ. ಹ್ಞೂ
ಪೋ ನಾನು ಮಧ್ಯಾಹ್ನ ಇಂಡಿ ಬಸ್ ತಗೊಂಬತ್ತೀನಿ ಬಿಡಪ್ಪ.
ಇಲ್ಲ, ಹೋಗಿ ಬರ್ತೀವಿ.
ನಂಗೆ ಕೆಲಸ ತ್ಯಾಮಳಾಗ ನೀನು ಹೋಗ್ಬೇಡ ಇರು. ಗೈಸ್, ಇಕ್ಕಿದ ಬೇಳೆ ಸಾರು ಮಾಡ್ತಾರೆ.
ಮರಿಗೆ ಟಾನಿಕ್ ತಂದಾಕ್ಬೇಕು.
ನಾನು ಸ್ವಲ್ಪ ಹೊತ್ತು ಬೆಟ್ಟಕ್ಕೆ ಹೋಗ್ಬರ್ಬೇಕು, ಟೈಮ್ ಆಗೋಯ್ತು ಅಲ್ಲಿ ಆರು ಗಂಟೆ. ಏನಾದರೂ ಪರವಾಗಿಲ್ಲ, ಸೋಳಿ ಜಾಸ್ತಿ, ಅದಕ್ಕೆ ಹೋಗ್ತಾ ಲೇಟಾಗಿ ಹೋಗ್ತಾ ಇದೀನಿ. ಇವಾಗ ಕಾಲೇಜ್ ರಜಲ್ವಾ, ಅದಕ್ಕೆ ಬೆಟ್ಟಕ್ಕೆ ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಇರ್ಬೇಕು, ಹಂಗೆ ಇಲ್ಲ ಅಂದ್ರೆ ಆಗಲ್ಲ. ಗಾಯ್ಸ್, ಇವತ್ತು ಏಳು ಕೈಲಿ ಇಕ್ಕಿದ ಬೇಳೆ ಸಾರು, ಇಕ್ಕಿದ ಬೇಳೆ ಸಾಂಬಾರು ನಿಮ್ ಕಡೆ ಏನಂತಾರೆ ಗೊತ್ತಿಲ್ಲ ನೋಡ್ರಿ. ಈ ಕಾಳು ಯಾವ ತರ ಮಾಡೋದು ಅಂತ ಅಡುಗೆನ ಇವತ್ತು ಹೇಳ್ಕೊಡ್ತೀನಿ ಬರ್ರಿ. ಚೆನ್ನಾಗಿರ್ತದೆ ಇದು. ಚಿಕನ್ ಸಾಂಬಾರು ಮಟನ್ ಸಾಂಬಾರ್ಗಿಂತ ಚೆನ್ನಾಗಿರ್ತದೆ. ಸ್ಟಾರ್ಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು. ಅಯ್ಯ ಮಾ ಒಂದ್ ಮಾತಾಡಕ್ ಬರಲ್ಲ ಏನಿಲ್ಲ, ಸುಮ್ಮನೆ ಒಳ್ಳೆ ಮಂಗ ನಿಂತ್ಕೊಂಡು ನಿಂತ್ಕೊಳೋದು.
ಸ್ಟಾರ್ಟ್ ಮಾಡ್ತಿದ್ದೀರಲ್ಲ, ಏನು ಹೇಳು? ಫಸ್ಟ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ.
ಐಸ ಅಷ್ಟೇ ಎಣ್ಣೆ.
ಹ್ಞೂ
ಆಮೇಲೆ ನೀನ್ ಬರಮ್ಮ ಇಲ್ಲಿ, ಉಗ್ಯಮ್ಮ ಮಕ್ಕೆ ಇದು ಶೇಪ್ ಔಟ್ ಮಾಡಮ್ಮ ಬರಮ್ಮ ಇಲ್ಲಿ, ರೋಸ್ಟ್ ಮಾಡೋದು ರೋಸ್ಟು. ಐಸ್ ಎಣ್ಣೆ ಹಾಕೊಂಡವಳೆ ಒಂದ್ ಎರಡು ಮೂರು ಟೇಬಲ್ ಸ್ಪೂನು. ನೀನ್ ಹೇಳಲೇ. ಹ್ಮ್ ಹ್ಮ್
ಆಯ್ತು ಹೇಳ್ನಲ್ಲ. ಆಮೇಲೆ ತಿರ್ಗಾ ಮೂರು ಈರುಳ್ಳಿ.
ಮೂರು ಈರುಳ್ಳಿ.
ಹಾಂ
ಗೈಸ್, ಈಗ ನೋಡಿ ಚೇಂಜ್ ಮಾಡ್ಕೊಂಡವಳೆ. ಇದು ತರಕಾರಿ ಕೊಯ್ಯೋದು, ಪ್ಲಾಸ್ಟಿಕ್ ಯೂಸ್ ಮಾಡ್ಬಿಡ್ರಿ ಅಂದ್ರಲ್ಲ, ನೀವ್ ಹೇಳೋ ಮೇಲೆ ತಗೊಂಬಂದವಳೆ, ಅದಕ್ಕೆ ಮುಂಚೆ ತಗೊಂಬಂದಿರ್ಲಿಲ್ಲ.
ಹ್ಞೂ
ಹ್ಮ್ ಇದೇನಿದು ಮಾಮೂಲಿ ಅದೇನೆ ಏನಲ್ಲ ಗೋಲ್ಡ್ ಕಲರು.
ಹ್ಞೂ ಹ್ಞೂ ಚಿಕನ್ ಸಾರು ಹಂಗೆ ಮಾಡ್ತೀವ, ಸೇಮ್ ಹಂಗೆ ಮಾಡೋದು.
ಮತ್ತೆ ಇನ್ನೇಗ್ ಮಾಡ್ತಾ ಇದೀವಿ ವಿಡಿಯೋನ? ಚಿಕನ್ ಸಾಂಬಾರ್ ಮಾಡಂಗಿಲ್ಲ ಮಾಡತಾರ ಆದ್ರೆ ನಿನ್ಗೆಲ್ಲ ಏನು ಬರಲ್ಲ ಅಲ್ವಾ? ಮಾ ಮಾಡ್ಕೊಟ್ಟು ತಿನ್ನಕೊಂಡ್ ಬರ್ತದೆ. ಟೈಮ್ ಆಯ್ತು ಅಲ್ಲಿ ಹತ್ತು ಗಂಟೆ, ಇವಾಗ ಅಪ್ಪ ಬರ್ತದೆ.
ಅಪ್ಪ ಇವತ್ತು ಲೇಟು.
ಬೆಳ್ಳುಳ್ಳಿ
ಹಾಂ, ನಮ್ಮಮ್ಮ ಹೇಳ್ತದೆ, ನಾನು ಹಾಕ್ತೀನಿ.
ಹ್ಮ್
ಎರಡು ಗಡ್ಡೆ ಬೆಳ್ಳುಳ್ಳಿ.
ಹ್ಞೂ
ಹಾ, ಇಲ್ಲಿ ನಿಂತ್ಕೋ, ನೀನ್ ಹೇಳ್ಕೊಡ್ತೀವಾಗ.
ಹ್ಞೂ ಒಣಮೆಣ್ಸಿನ್ಕಾಯಿ ಹಾಕೊಂಡಡ
ಹ್ಮ್
ಹ್ಞೂ ಖಾರ ಬೇಡ.
ಖಾರ ಬೇಡವಾ?
ಹ್ಞೂ ಹ್ಞೂ
ಹ್ಞೂ ಬ್ಯಾಸ್ಗೆ ಖಾರ ಕಮ್ಮಿ ತಿನ್ರಿ.
ಯಾಕೆ ಬೇಸಿಗೆ ಖಾರ ತಿಂದೆ
ಹಾ ಬ್ಯಾಸ್ಗೆ ಖಾರ ತಿನ್ಬಾರ್ದು ಬ್ಯಾಸ್ಗೆ ಟೈಮಲ್ಲಿ.
ಯಾರಪ್ಪ ಹೇಳ್ದವ್ರು ನಿನ್ಗೆ?
ನಮ್ಮ ಅಮ್ಮನೇ ಹೇಳ್ತಾ ಇರೋದು. ಹ್ಞೂ ನೆಕ್ಸ್ಟ್
ಅರ್ಶಿನ ಪುಡಿ ನೀನ್ ಹಾಕ್ಲಪ್ಪ.
ಇಬ್ರು.
ಅರ್ಶಿನ ಅರ್ಶಿನ ಪುಡಿ ಏನಕ್ಕೆ ಹಾಕೋದು?
ಹ್ಞೂ ನೆಕ್ಸ್ಟ್ ಒಂಚೂರು ಏನು ಫ್ರೈ ಆದ್ಮೇಲೆ ಒಂಚೂರು ಅರ್ಶಿನ ಪುಡಿ.
ಹೆಂಗಮ್ಮ ಅಷ್ಟು ಪುಡಿ ಹಾಕೋದು? ತಿನ್ನಕ್ ಗೊತ್ತ ಗೊತ್ತದಲ್ವ ನಿಂಗೆ?
ಟೇಸ್ಟ್ಗೆ ಟೇಸ್ಟ್ಗೆ
ಎಷ್ಟು ಎಷ್ಟು ಹಾಕೊಂಡವಳು ಅಷ್ಟು ಪುಡಿನ?
ಒಂಚೂರು
ಅಲ್ಲ, ಅವಳು ಹೇಳೋದು ಹೆಂಗೆ?
ರುಚಿ ತಕ್ಕವಷ್ಟು ಹಾಕೋದು.
ಇಂಗ್ಲೀಷಾಗ ಹೇಳು, ಇಂಗ್ಲೀಷಾಗೆ ಇಂಗ್ಲೀಷಾಗ ಹೇಳಮ್ಮ.
ಹಾಂ, ಹಂಗೆ ಹೇಳೋದು.
ಅವಳೇನೋ ಅಂತಾಳಲ್ಲ ಟೇಸ್ಟ್ ಸ್ಪೂನು.
ಟೇಸ್ಟ್ ಸ್ಪೂನ್ಗಳು ನನ್ನ ಕೈಯಲ್ಲಿ ಹಾಕಲ್ಲ, ಸ್ಪೂನ್ಗಳು, ಟೇಸ್ಟ್ ಸ್ಪೂನ್ಗಳು, ಸ್ಪೂನ್ಗಳು ಮಡಿಕೊಂಡಿದ್ದೀನಿ, ಸ್ಪೂನಲ್ಲಿ ಹಾಕ್ತೀನಿ ಅನ್ನೋದು.
ಹ್ಞೂ
ಆಮೇಲೆ ಇವೆಲ್ಲ ಹಾಕೋದು.
ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಕಡಲೆ.
ಹ್ಞೂ
ಗ್ಯಾಸ್ ಆಫ್ ಮಾಡ್ಬಿಟ್ಟು ಹಾಕ್ಬೇಕು ಇದನ್ನೆಲ್ಲ.
ಗ್ಯಾಸ್ ಹಾಕೊಂಡ್ರೆ ಆನ್ ಮಾಡ್ರೆ ಏನಾಗ್ತದೆ ಏನಾಗ್ತದೆ?
ಹ್ಞೂ ಏ ಸಾಕು ಸಾಕು.
ಒಂದೆರಡು ಕಡಲೆ,
ಕಡಲೆ ಹಾಕೋದು ಹೆಂಗೆ ಅಂತ ಹೇಳು.
ಕಡಲೆ ಅದೆಲ್ಲ ಹಾಕ್ಬೇಕು, ನಾವು ಉಪಯೋಗ ಕೊಟ್ಟಿರೋದು ಹಾಕ್ಬೇಕು ಅಷ್ಟೇ.
ಏನಕ್ಕೆ ಅಂತ ಗೊತ್ತಿಲ್ಲ, ಹಾಕ್ಬೇಕಷ್ಟೇ.
ಪುಡಿ ಯಾವ್ದವ ಇದ?
ಆಮೇಲೆ ಒಂಚೂರು ಕಾಯಿ. ಹ್ಞೂ ಗಸಗಸೆ ತಗೊಂಬೋಗಮ್ಮ.
ಹ್ಞೂ ಪುಡಿ. ಅಯ್ಯೋ, ನೀನು ಯಾಕೆ ಚೆಲ್ತಿ ಪುಡಿ? ಪುಡಿನೇ ಮೊದ್ಲ
ಮಸಾಲೆ ಕನ್ನಡ ಮಸಾಲೆ ಹೇಳಿ, ಮೈನ್ ಇದೆ ಇರೋದು ಏನೇನು ಹಾಕೋಬೇಕು ಅಂತ.
ಇಷ್ಟು ಹೇಳಲ್ಲ.
ಕಾಯಿ ಎಷ್ಟು ಹಾಕೊಂಡೆ, ಅವೆಲ್ಲ ಎಷ್ಟು ಹಾಕೊಂಡು ಹೇಳ್ಬೇಕು ನೀನು.
ಕಾಯಿ ಒಂದು ಅರ್ಧ ಕಪ್ಪು,
ಅರ್ಧ ಹೋಳು
ಅರ್ಧ ಕಪ್ಪು,
ಬಟ್ಲು ಬಂದದಲ್ಲ ಸಣ್ಣದು ಬೋಲು
ನಾನು ಪಾಪ
ಅರ್ಧ ಬಟ್ಲು.
ಅರ್ಧ. ಕಡಲೆ ಒಂದು ಒಂದು ಸ್ವಲ್ಪ ಒಂದು ಕಾಲು ಕಪ್ಪು ಅಷ್ಟೇ.
ನೀವು ನೋಡಿ ಹಂಗೆ ನೋಡ್ತಾರೆ ಕುಂಬಳ. ಈ ಕುಂಬಳ ಏನು ಮಾಡವಳ ಅಲ್ಲ ಅಡುಗೆ ರೀ?
ಇದು ಏನು ಇತ್ಕಿದ ಸಾರಿಗೆ ಜಾಸ್ತಿ ಮಸಾಲೆ ಹಾಕ್ಬಾರ್ದು, ಚೆನ್ನಾಗಿರಲ್ಲ, ತೆಳ್ಳು ಮಾಡಬೇಕು.
ಏನ ತಾಂಬ ಏನವ ತಾಯಿ?
ಮತ್ತೆ ಕೋಳಿ ಸಾರು ಹಾಕಿದೆ ಹೆಂಗೆ ಅಷ್ಟೊಂದು ಹಾಕಿದೆ ಕೋಳಿ ಸಾರಿಗೆ?
ಲೇ ಅವ್ವ, ಏನು ತಾಂಬ ಅಂದಲ್ಲ?
ಕೋಳಿ ಸಾರಿಗೆ ಜಾಸ್ತಿ ಹಾಕಿರ್ಲಿ, ಇವರೆಲ್ಲ ಜಾಸ್ತಿ ಹಾಕ್ಬಿಟ್ಟವ್ರೆ ಅನ್ಕೊಂಡೇರ್ ನಾನು. ಇರತ್ತ ನಾನು ಕಾಳಿಗೆ ಅರ್ಧ ಎತ್ ಮಡಿಕೊಂಡೆ, ಇವ್ರು ಜಾಸ್ತಿ ರುಬ್ಬಿಟ್ಟು ನೋಡಿ ಫುಲ್ಲು ಕೋಳಿ ಸಾರಿಗೆ ಹಾಕ್ಬಿಟ್ಟವ್ರೆ ಅನ್ಕೊಂಡವ್ರಿ. ನಾನು ಕಾಳಿಗೆ ಎತ್ ಮಡಿಕೊಂಡಿದ್ದೆ ಅದನ್ನು.
ಅಯ್ಯೋ
ಮಸಾಲೆ ರೆಡಿ ಆಯಿತು. ಇದೊಂದು ಸ್ವಲ್ಪ ಖಾರ ಬಿಟ್ಬಿಟ್ಟು ಎಲ್ಲ ಪುಡಿ ಹಾಕ್ತೀನಿ.
ಆರ್ಬಿಟ್ರೆ ರುಬ್ಕೊಂಬರಲ್ಲ.
ಸಖತ್ ರುಬ್ತಿ ಹೋಗತ್ತ. ಅವತ್ತು ಒಂದ್ಸಲ ರುಬ್ಬಿಟ್ಟು ಎಲ್ಲ ಸೇರ್ಸಿಕ್ಕಿದ್ದೆ.
ಏ ದೊಡ್ಡ ಮಿಕ್ಸಿ ಸರಿ ಮಾಡ್ಕೊಳ್ಳೈ.
ದೊಡ್ಡ ಮಿಕ್ಸ್ ಯಾವ್ದು ಮಾಡ್ಕಿದ್ಯಪ್ಪ ನೀನು?
ಅದು ಇನ್ನೊಂದು ಇಲ್ವಾ? ಅದು ಯಾವ್ದು ಎಷ್ಟು ಹಾಕಿದ್ರು ಗ್ರೈಂಡರ್ ರುಬ್ದಂಗೆ ರುಬ್ತದೆ
ಓ
ಗ್ರೈಂಡರ್ ಇದೇನು ಹೋಟ್ಲು ನಡೆಸ್ತಾ ಇದೀನಿ ನೀನು?
ಗ್ರೈಂಡರ್.
ಗ್ರೈಂಡರ್ ಮನೆಗೆ ಇರೋರು ನಾಲ್ಕು ಜನ, ಐದು ಜನ ಮನೆ, ಐದು ಜನಕ್ಕೆ. ಅದೇನು ಏನ್ ಪುಡಿ ಹೇಳಿದ್ದು?
ನೋಡು, ಧನಿಯಾ ಪುಡಿ.
ಬರೇ ಧನಿಯಾ ಪುಡಿ ಅಷ್ಟೇ ತಾನೆ?
ಹ್ಞೂ ಈ ಚಮಚದಲ್ಲಿ ಒಂದು, ಎರಡು, ಮೂರು
ಎಷ್ಟು ಹಾಕಂತ ಯಾಕು? ಅಯ್ಯ ನಿನ್ನ ಅಷ್ಟೊಂದು ಹಾಕಿದ್ರಲ್ಲ ಸಾಕು, ಕಮ್ಮಿ ಅಂತಿಲ್ಲ ಇದ್ದೇನೆ.
ಅಷ್ಟೇ ಹಾಕೋದು.
ಇದೇನು ಹೊಸಿ ಅದ ಗೊತ್ತೀಗ
ಎಷ್ಟದೆ ನೋಡಲಿ.
ನೋಡಮ್ಮ, ಜಾಸ್ತಿ ಆಗ್ಲಿ ನೋಡಮ್ಮ, ನೋಡಮ್ಮ ಜಾಸ್ತಿ ಐತೆ ನೋಡಮ್ಮ.
ಏನಿಲ್ಲ ಬಾ, ಎರಡು ಟೈಮಿಗೆ ಬೇಡವಾ?
ಆಯಿತು. ಎರಡು ಟೈಮ್ಗೆಲ್ಲ ಏನು ಗೊತ್ತಿರಲ್ಲ ಬತ್ತಾನಿಲ್ಗೆ, ಅದು ಜಾಸ್ತಿ ಆಯಿತು ಇದು ಜಾಸ್ತಿ ಆಯಿತು ಅಂತ ತಿನ್ಬೇಕಾದ್ರೆ ಮಾತ್ರ ಹಾಂ ಚೆನ್ನಾಗದೆ ಅಂತ ಬರ್ತಾನ ಅವಾಗ.
ಹ್ಞೂ ನಾನು ಮಾಡಿಬಿಟ್ಟಿರೋದು ನೀನು ಅಲ್ಲಾಡ್ಸೋದು ಬಾ.
ಏನೋ ಆ
ನಾನು ಮಾಡಿಬಿಟ್ಟಿರೋದು,
ನೀನು ನೀನ್ ಏನ್ ಮಾಡ್ಬಿಟ್ಟಿದ್ಯಮ್ಮ?
ಓ ಅಷ್ಟೇ.
ನಾನು ಹಿಂಗೆಲ್ಲ ಮಾಡಿದ್ದೀನಿ.
ಅದೇ ಇದು ಸಪ್ಪೆ ಗಿಪ್ಪೆ ಹೆಂಗಿದ್ರು ಇಲ್ಲ ಕ್ಯೂ ಕಿವುಚ್ಕೊಂಡ್ ತಿನ್ನೋದು ಮಾತಿದ್ರು ಒಂದ್ ಹೇಳ್ತೀಯಲ್ವಾ?
ಹೆಂಗ ಮಾಡಿ ದೊಡ್ಡರಾದ್ರು
ಇವಾಗ ಹೆಂಗ ಮಾಡ್ಬಾ ಅಂತೀನಿ, ಹೆಂಗಿದ್ರು ಇಲ್ಲಿ ಮಾಡ್ತಿರೋ ರುಬ್ಬಿಟ್ಟು ಹಾಕ್ಬಿಡ್ತೀಯ ಅಷ್ಟೇ.
ಏನ್ ಆರ್ಬಿಟ್ರು ರುಬ್ಕೊಂಬರ್ಬೇಕಾ?
ಹ್ಮ್
ಬರಮ್ಮ ಇಲ್ಪಾರು ಹೋಗ್ ರುಬ್ಕೊಂಬ ಅದನ್ನ, ರುಬ್ಕೊಂಬೋಗು.
ಕೊಡವ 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 ಹಾಂ, ಅದೇ ಕೇಳಿದ್ದೀನಿ ಅಲ್ವಾ?
ತಂದ ಗಸಗಸೆ.
ಅಯ್ಯ ಮರಿ ಸಿಗಲ್ಲ ಕಣ, ಹುಡುಗಿ ಮಡ್ಗವ್ ನನಗೆ.
ಎಷ್ಟು ಗಸಗಸೆ ಏ ನಮ್ಮನೆ ಬೆಳೆದಿದ್ದಾನೆ ಇದು.
ಗಸ್ ಗಸಗಸೆ ನಾವೇ ಮನೇಲಿ ಬೆಳೆದಿರೋದು.
ಅಯ್ಯೋ ಇವಾಗ ಗಸಗಸೆ ಹಿಡ್ಕ ಯಾಕೋಳು ಮಿಸ್ ಆಗಿದ್ರೆ ನಮ್ಮ ಅಮ್ಮ ಕೈಲಿ ಪೂಜೆ ಆಗವು, ಸೈಕಲ್ ಯಾಪಲ್ ಮಿಸ್ ಆಗೋಯ್ತು.
ಗಸಗಸೆ ನಾವೇ ಮನೇಲಿ ಬೆಳೆದಿರೋ ಗಸಗಸೆ ಇದು.
ಗೈಸ್ ನಮ್ಮನೆಗೆ ಬೆಳಿತೀವಿ ಗಸಗಸೆ, ಇದನ್ನೆಲ್ಲ ಅಂಗಡಿ ತರಲ್ಲ. ಎಷ್ಟಾಗ್ತೆ? ಅರ್ಧ ಸ್ಪೂನು, ಅರ್ಧ ಚಮಚ ಗಸಗಸೆ.
ಅರ್ಧ ಚಮಚ
ಆಮೇಲೆ ನೀನು ಇಲ್ಲೇನು ಮಾಡ್ತಾ ಇರೋ?
ಅಷ್ಟೇ.
ಸರಿ ಬಾಯ್ಲಿ ಹಿಟ್ಟು ಹೆಸರು ಬಂತ, ನೀನು ಹಿಟ್ಟು ಮಾಡು, ನೀನು ಮಾಡ್ತಿ.
ಇರ್ತಿರ್ತೀನಿ ಬರಲ್ಲ ನಾನು.
ಹ್ಞೂ, ತೊಪ್ಪೆ ತಿರೋದು ಸಿಗುತ್ತೆ.
ತೊಪ್ಪೆ ಸೇರಿ ಅಂತಿರ್ತಿಲ್ಲಮ್ಮ ನೀನು.
ಹ್ಞೂ
ಅಷ್ಟೇನಾ?
ಅಷ್ಟೇ ಮಾಡ್ಕೊಬೇಕು.
ರುಬ್ಕೊಂಬರ್ಬೇಕಾ? ಗೈಸ್ ಮಸಾಲೆ ರೆಡಿ ಆಯ್ತು.
ಇದಿಗೋ.
ಅಮ್ಮ ಆರಾದ್ಮೇಲೆ ಅದು ರುಬ್ಕೊಂಬಾಕಮ್ಮ ಕಳಮ್ಮ,
ಇಲ್ಲಿ ಕಳೆ ಕಾಳು ಒಗ್ಗರಣೆ ಹಾಕೋ.
ರುಬ್ಕೊಂಬಾಕಮ್ಮ ನೀನು ಒಳಗಡೆ.
ಹ್ಞೂ.
ನೆಕ್ಸ್ಟು ನಮ್ಮಮ್ಮ ಮಸಾಲೆ ರುಬ್ಕೊಂಬರೋವರೆಗೂ ಕಾಳು ಒಗ್ಗರಣೆ ಹಾಕೋದು ನಾವು.
ಗೈಸ್ ಸಿಕ್ಕಿದ ವೇಳೆ ಸಾರಿ ಡೈರೆಕ್ಟ್ ಹಾಕಿಲ್ಲ ಒಂದು ಏನೋ ಒಗ್ಗರಣೆ ಮಾಡ್ಕೊಬೇಕಂತೆ ಕಾಳುಗಳನ್ನೆಲ್ಲ ಇಸ್ಕಿರೋವೆಲ್ಲ ತಾನೇ, ಇಸ್ಕಿರೋವೆಲ್ಲ
ಯಾರು ಒಗ್ಗರಣೆ ಹಾಕೊಂತಾರೋ ಗೊತ್ತಿಲ್ಲ, ನಾವು ಒಗ್ಗರಣೆ ಹಾಕೊಂಡು ಮಾಡೋದು.
ಒಗ್ಗರಣೆ ಹಾಕೊಂಡ್ ಮಾಡ್ತೀನಿ ನೀನು. ಜೋರ ಮಾತಾಡ, ಒಣ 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 ಅನ್ಬೇಡ ಅಲ್ಲಿ. ಸ್ಪಷ್ಟವಾಗಿ ನಿಧಾನಕ್ಕೆ ಬಿಡಿಸಿ ಬಿಡಿಸಿ ಅಚ್ಚ ಕನ್ನಡದಲ್ಲಿ ಹೇಳ್ಬೇಕು.
ಹ್ಞೂ ಹ್ಞೂ ಇಲ್ಲ ಉರ್ದು ಮಾತಾಡ್ತವ್ರ ಈಗ.
ಅನ್ಬಿಟ್ರೆ
ಎಣ್ಣೆ ಸಾಕು, ಎರಡೇ ಚಮಚ.
ಇಷ್ಟು ಎಣ್ಣೆ ಹಾಕೊಂಡು ಇಷ್ಟು ಎರಡು ಚಮಚ ಅಂತಾಳೆ, ಅದು ಎಷ್ಟು ಇರ್ತದ ಗೊತ್ತಿಲ್ಲ. ಕರೆಕ್ಟಾಗಿ ಎರಡು ಚಮಚ ಇರ್ತದ.
ಹ್ಞೂ ಆಯ್ತು.
ಕೈ ಹೇಳ್ತೀವಿ ಗೈಸ್, ಈಗ ಎಣ್ಣೆ ಹಾಕೋದು ಉಪ್ಪು ಹಾಕೋಣದಲ್ಲಿ ಹೇಳ್ಕೊಡೋದೇನು ಅವಶ್ಯಕತೆ ಇಲ್ಲ ಅಂತ ಎಲ್ಲ ಗೊತ್ತಿರ್ತದೆ ನಿಮಗೆ, ಎಷ್ಟಕ್ಕೆ ಎಷ್ಟು ಹಾಕಬೇಕು ಅಂತ. ಇವಾಗ
ನೆಕ್ಸ್ಟು ಎಣ್ಣೆ ಕಾಯೋ ತನಕ ಸಾಸಿವೆ ಹಾಕ್ಬಾರ್ದು. ಸರಿ ಬಾ.
ಎಣ್ಣೆ ಕಾಯಿ ತಕ ಬಿಟ್ಬಿಟ್ಟು ಆಮೇಲೆ ಸಾಸಿವೆ ಹಾಕ್ಬೇಕು. ಆಯ್ತು ಇಲ್ಲಿ ನೋಡ್ರಿ, ಹೊಸದು ತಂದ್ಕೊಡು ಅಂತ ಹೇಳಿಕ್ಕೆ ಬುಕ್ ಮಾಡಿ ತರ್ಸ್ಕೊಟ್ಟಿದ್ದೀನಿ. ಇದು
ಹ್ಞೂ ಹ್ಞೂ ನಾನು ಬುಕ್ ಮಾಡಿದ್ದು ನಡಿ.
ಕತ್ತಿ, ಇದು ಒಂದು ಸೆಟ್ಟು ಏನೇನೋ ಬಂದಿದೆ, ಏನೇನು ಬಂದಿದೆ? ಇದೊಂದು ಚಾಕ ಸಿಕ್ಕಾಪಟ್ಟೆ ಶಾರ್ಪು, ಜಕ್ ಹೆಂಗ್ ಹೊಡಿಬೋದು ಅಂದ್ರೆ ಕಚ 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 ಅಂತ ಹೊಡೆದು ಬಿಸಾಕೋದು.
ಅದು
ನೋಡ್ರಿ ಇದೆಲ್ಲ ಸೇರಿಸಿ
ಅದು ಅದೊಂದು ಮಣೆ, ನಾಲ್ಕು ಸಾಕ, ಒಂದು ಚಟ್ನಿ.
ಇದೊಂದು ಮಣೆ ಅಂತೆ, ಅವೊಂದು ನಾಲ್ಕು ಚಾಕ ನೋಡ್ರಿ, ಇದೊಂದು ಇವೆರಡು ಚಾಕ. ಐಸ್ ನೋಡ್ರಿ ಇಷ್ಟೆಲ್ಲ ಐಟಮು ಏಳುಗೋಸ್ಕರ ತರ್ಸ್ಕೊಟ್ಟಿದ್ದೀನಿ ನಾನು. ಎಷ್ಟಾಯ್ತು ಇದಕ್ಕೆ? ನಾನು ನಾನು ಎಷ್ಟು ಬುಕ್ ಮಾಡಿದ್ದು? ಇನ್ನೂರ ಐವತ್ತು, ಇನ್ನೂರ ಮೂವತ್ತು.
ನೀನು ಬುಕ್ ಮಾಡಿದ್ದು ತಾನೇ ಕರೆಕ್ಟಾಗಿ ಹೇಳು ಎಷ್ಟು ದುಡ್ಡು ಅಂತ.
ಏ ನಾನು ಹೇಳಿಕೆ ನಾನು ಕಾಸು ಬಿಡಿಗೆ ನೀವು ಬುಕ್ ಮಾಡಿದ್ದು ಎಷ್ಟು ಅಂತ ಹೇಳೆ, ಎಷ್ಟಂತ ಹೇಳು.
ನೀನು ಬುಕ್ ಮಾಡಿದ್ದೀನಿ ಅಂತಲ್ಲ ಹೇಳೀಗ.
ಏ ಎಷ್ಟು ಅಂತ ಹೇಳ, ಆಯ್ತು ತಾಯಿ ಹೇಳ್ಬೇಡ, ಇವು ತಲೆ ಕೆಡ್ಸ್ಕೊಡ ನಂಗೆ.
ಇನ್ನೂರು ರೂಪಾಯಿ
ಐಸ್ ಇನ್ನೂರು ರೂಪಾಯಿ ಅಂತ ಇಷ್ಟಕ್ಕೆ ನೋಡಿ, ಯಾರು ಬುಕ್ ಮಾಡ್ಕೊಂಡಂಗಿದ್ರೆ ಇವಳು ಎಲ್ಲಿ ಬುಕ್ ಮಾಡಲ್ಲ ಅದ್ರದ್ದು ಲಿಂಕ್ ಹಾಕ್ತೀನಿ ಕೆಳಗಡೆ.
ಮೀಶೋದು.
ಮೀಶೋ ಅಂತ ಯಾವ್ದೋ ಮೀಶೋನೋ ಊಷನೋ ಯಾವ್ದೋ ಒಂದು. ನೀನು ಫಸ್ಟ್ ಬುಟ್ಟಿಕ್ಕು ಹೆಂಗ್ ಕಾಣ್ತೀನಿ ನೋಡಿ ಅವಳೆ. ಇನ್ನು ಮಕ ತೊಳ್ದಿಲ್ಲ ತಾನೆ? ಅಡುಗೆ ಮಾಡೋರು ಮಕ ತೊಳ್ಕೊಂಡು ಅಡುಗೆ ಮಾಡಬೇಕು.
ಮಕ ತೊಳ್ದೆ ಮಾಡಬೇಕು ಅಂತೇನಿಲ್ಲ, ಮನಸ್ಸಿಂದ ಮಾಡ್ರೆ ಆಗ್ತದೆ.
ಬೂಬಮ್. ಓಹೋ
ಒಂದು ಸ್ವಲ್ಪ ಕೋಪ ಬಂದು ಮಾಡಿಸು, ಏನೋ ಒಂದು ಜಾಸ್ತಿ ಆಗಿರ್ತದೆ ಉಪ್ಪು ಖಾರನು.
ಗೈಸ್ ಒಗ್ಗರಣೆ, ಸಾಸಿವೆ, ನೆಕ್ಸ್ಟ್ ಕರಿಬೇವಿನ ಸೊಪ್ಪು. ಅಯ್ಯೋ ಅಪ್ಪ
ನೆಕ್ಸ್ಟ್ ಏನು ಹೇಳು? ಕಾಳು
ಗೈಸ್ ಇವು ಕಾಳು ಇಸ್ ಇಕ್ಕಿದ ಬೆಳೆ ಕಾಳು ನೋಡ್ರಿ ಹೆಂಗ್ ಕಾಣಿಸ್ತೈತೆ. ಈ ವರ್ಷದ ಮೊದಲನೇ ನಮ್ಮನೆ ಫಸ್ಟ್ ಟೈಮ್ ಮಾಡ್ತಾ ಇರ್ತಿದ್ದಲ್ವ ತಾಯಿ?
ತೊಳೆದಿರೋದು ಎರಡನೇ ಸಲ.
ಏ ಫಸ್ಟ್ ಸಲ ಯಾವಾಗ ಮಾಡಿದ್ರೆ ಮಂಗಪ್ಪು?
ಅವತ್ತು ಮಾಡಿರ್ಲಿವ ಮೊಟ್ಟೆ ಹಾಕಿ.
ಆಗ ನಾನ್ ತಿಂದಿದ್ದಲ್ವ ಅವತ್ತು?
ಹ್ಞೂ
ಕರೆಕ್ಟ್, ನಾನೇ ಇರ್ಲಿಲ್ಲ ಹಂಗಾರೆ. ಯಾವುದೇ ತಾಯಿ ನಿಮ್ದಿದು ಈ ತರ ಎಲ್ಲ ಮಾಡ್ತಾರೆ ಇಕ್ಕಿದ ಬೆಳೆ ಸಾರು. ಹ್ಮ್ ಸೌಂಡ್ ಇದು ಪಟಾಕಿ ಸೌಂಡು. ಹ್ಮ್ ಡ್ಯಾನ್ಸ್ ಮಾಡಲ್ಲ ಆಗ್ತಾ ಹೇಳೈತೆ.
ಏ ನನಗಿನ್ನ ರುಬ್ಬಲ್ಲ.
ಗೈಸ್ ಮಸಾಲೆ ರೆಡಿ,
ಮೋ ಇನ್ನ ರುಬ್ಬಮ್ಮ, ಇನ್ನ ಚೂರು ಉಣ್ಗೆ.
ಏ ಯಾರು ಎತ್ಕೊಂಡು ಹೋಗಲ್ಲ.
ಮಸಾಲೆ ರೆಡಿ ಮಾಡ್ಕೊಂಡ್ ಬಂದವ್ರೆ. ಇನ್ನೂ ರುಬ್ಕಮ್ಮ ಅಂತ ಹೇಳ್ತಿದ್ದಾನೆ ಮಗಳು.
ಸುಮ್ಮನೆ ಬರ್ರ. ಹಾಂ, ಚೆನ್ನಾಗಿ ರುಬ್ಬಿದಿ ತಗ.
ಏನ್ ಸುಮ್ಮನಿರಲ್ಲ.
ಇನ್ನ ರುಬ್ಬೇಕಣಮ್ಮ.
ಗೈಸ್ ಮಿಕ್ಸ್ it well, ಚೆನ್ನಾಗಿ ರೌಂಡ್ ಹೊಡಿಬೇಕು ಅದೆಲ್ಲ ಹೇಳೈತೆ.
ಹ್ಞೂ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕಾಳು ಹಾಕ್ಬಿಟ್ಟು.
ಹಾ
ಒಬ್ಬೊಬ್ರೆಲ್ಲ ಕಾಳು ಡೈರೆಕ್ಟಾಗಿ ಹಾಕ್ತಾರೆ,
ನೀನು ಇಂಡೈರೆಕ್ಟ್ ಆಗಿ ಹಾಕ್ತಿ
ನಾವು ಕಾಳೆಲ್ಲ ಡೈರೆಕ್ಟಾಗಿ ಹಾಕಲ್ಲ.
ಕಾಳೇನೋ ಫಸ್ಟೇ ಸಾರೆಲ್ಲ ಕೂಟ್ಬಿಟ್ಟು ಆಮೇಲೆ ಕಾಳು ಹಾಕ್ತಾರ. ನೀನು
ಸಿಟಿ ಕಡೆ ಬೇರೆ ಥರ ಅಡುಗೆ, ಹಳ್ಳಿ ಕಡೆ ಬೇರೆ ಥರ ಅಡುಗೆ.
ಗೈಸ್ ಈ ಥರ ಒಂದ್ಸಲ ಟ್ರೈ ಮಾಡ್ರಿ, ಚೆನ್ನಾಗಿರ್ತದೆ ಇದನ್ನು. ನಮ್ಮನೆ ಚೆನ್ನಾಗಿರ್ತದೆ ಕೆಜಿ ಬೇಳೆ ಸಾರು. ಇದಕ್ಕೆ ಎಷ್ಟೊಂದು ಜನ ಮೊಟ್ಟೆ ಹಾಕ್ತೀರಾ, ಮತ್ತೆ ಮೊಟ್ಟೆ ಕೋಳಿ ಸಾರಿಗೆ ಮಾಡ್ತಾರೆ. ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಮಟ್ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರ್ತದೆ, ಕೋಳಿ ಸಾರು ಹಾಕಿದ್ರೆ ಚೆನ್ನಾಗಿರಲ್ಲ. ಬರೀ ಇದನ್ನೇ ಸಪ್ರೇಟ್ ಇದನ್ನೇ ಮಾಡ್ಕೊಂಡ್ ತಿನ್ಬೇಕು, ಚೆನ್ನಾಗಿರ್ತದೆ.
ಅವತ್ತು ಮೊಟ್ಟೆ ಹಾಕಿ ಮಾಡಿದ್ದು ಅದು ಚೆನ್ನಾಗಿ ನಾವು ತಿಂದೆ ಒಂದ್ಸಲಿ.
ಚೆನ್ನಾಗಿತ್ತಾ?
ಹ್ಞೂ, ಸಖತ್ತಾಗಿತ್ತು.
ಸಖತ್ತಾಗಿತ್ತಾ?
ಹ್ಞೂ,
ನಾನೇ ತಿನ್ಲಿಲ್ಲ ಅವತ್ತು. ಇದು ಇದು ತುಪ್ಪ ಹಾಕಲ್ವಾ?
ತುಪ್ಪ ಲಾಸ್ಟಿಗೆ ಹಾಕ್ಬೇಕು.
ಹೇಳೋದು ಹೆಂಗ್ ಹೆಂಗ್ ಮಾಡ್ಕೊಂತ ಇರೋದು ಅಂತ ಹೇಳತ್ತೆ.
ಏನ
ಇದು ಈ ಥರ ಮಾಡ್ಕೊಂತ ಇರೋದು
ಒಗ್ಗರಣೆ ಹಾಕೋದು ಕಾಳು ಚೆನ್ನಾಗಿರ್ತದೆ.
ಲಾಸ್ಟ್ ಫೈನಲ್ ಆಗಿ ತಿನ್ನಕ್ಕೆ.
ಹ್ಞೂ ಹ್ಞೂ ಜಾಸ್ತಿ ಇಲ್ಲ, ಒಂದು ನಿಮಿಷ ಅಷ್ಟೇ.
ಗಾಯ್ಸ್ ಈ ಥರ ಮಾಡ್ರೆ ಈ ಥರ ಮಾಡ್ರೆ ಚೆನ್ನಾಗಿರ್ತದೆ ಅಂತ ಲಾಸ್ಟ್ ತಿನ್ನಕ್ಕೆ ಹಂಗಂತ ಇವಳು ಹೇಳ್ತಿರೋದು, ನಾನಲ್ಲ.
ಎಣ್ಣೆಲಿ ಹಾಕಿರ್ತೀವಲ್ಲ,
ಇವಳನ್ನೇ ಕೇಳ್ಕೊಂಬಿಟ್ಟೆ ಏನಾದ್ರು ಇದ್ರೆ.
ಎಣ್ಣೆ ಎಣ್ಣೆ ಹಾಕಿರ್ತೀವಲ್ಲ, ಎಣ್ಣೆಲಿ ಒಂದು ನಿಮಿಷ ಹುರ್ಕೊಂಡ್ರೆ ಸಕ್ಕತ್ತಾಗಿರ್ತದೆ.
ಹೌದಾ? ಹಾಂ ಗೈಸ್ ಇವಾಗ ಇನ್ನೊಂದು ಒಂದು ನಿಮಿಷ ಎರಡು ನಿಮಿಷ ಇದು ಮಾಡ್ಕೊಂಡ್ಲು, ಫ್ರೈ ಮಾಡ್ಕೊಂಡ್ಲು.
ಹ್ಞೂ, ಆಮೇಲೆ ಹುರ್ದಿರೋ ಮಸಾಲೆ ರುಬ್ಬಿರೋದು ಇದು.
ಹುರಿದಿರೋ ಮಸಾಲೆ ಅಂತ ಹೇಳಿದೆ ಈ ರುಬ್ಬಿ.
ಹ್ಞೂ, ಕರ್ದಿರೋ ಮಸಾಲೆ ರುಬ್ಕೊಂಬಂದಿರೋದು. ಅಯ್ಯ ನಿನ್ನ.
ಓಹೋ ಹೋ ಹಂಗೆ.
ಹ್ಞೂ ಹ್ಞೂ
ಅಯ್ಯಪ್ಪ ಇದೇನು ಈ ಥರ ಕಲರ್ ಆಗೋಯ್ತು? ಫೈನಲ್ ಆಗಿ ಬೇರೆ ಥರ ಕಲರ್ ಇರ್ತದೆ, ಇವಾಗ ಹೆಂಗೆ ಈ ಥರ ಕಲರು ನೋಡಿ. ಇದು ಮಸಾಲೆ ಜಾಸ್ತಿ ಆಯ್ತು ಅನಿಸ್ತದೆ.
ಯಾವುದೂ ಆಗಲ್ಲ. ನೀರು ಅಲ್ವಾ?
ಗೈಸ್ ಇದು ನಮ್ಮ ಮನೆ ಮೂರು ಟೈಮು ತಲೆ ಕೆಟ್ಟರೆ ಬೆಳಗ್ಗೆಗೂ ಇದೇ ತಿಂತೀನಿ ನಾನು, ಆ ಥರ ಚೆನ್ನಾಗಿರ್ತದೆ ಇದು. ಬೆಳಗ್ಗೆ ನಾಷ್ಟ ಊಟ ಎಲ್ಲ ಇದೇನೆ.
ನಮ್ಮ ಮನೇಲಿ ಐದು ಜನ, ಐದು ಜನಕ್ಕೆ ಮಕ್ಕಳು.
ಐದು ಜನ ಒಂದು ಅಂಡೆ ತಿಂತಾರ ಸಾರ, ಇನ್ನು ಕುಡಿದ್ಬಿಡ್ತಾರ ಸಾರ ಬಿಟ್ಕೊಂಡ್ ಬಿಟ್ಕೊಂಡು.
ನೀನೇ ಸಾರ್ದ ಅರ್ಧ.
ನನ್ನೇ ನನ್ನ ರೋಸ್ಟ್ ಮಾಡಕ್ ಬಂದೆ ಅಂತಂದ್ರೆ ಗೊತ್ತಾನೆ. ಗೈಸ್ ಇಷ್ಟೇ ಸಿಂಪಲ್ಲು, ಕಿತ್ ಕಿತ್ ಬೇಳೆ ಸಾರು ಮಾಡೋದು. ಈಗ ಹಾಕ್ಬಿಟ್ಟು ಅಂತ ಎರಡು ವಿಷಲ್ ಹೊಡ್ಸ್ಬಿಟ್ರೆ ಆಗೋಯ್ತು.
ಹ್ಞೂ, ಒಂದೇ.
ಒಂದೇ ವಿಷಲ ಕಾಳು, ಒಂದೇ ವಿಷಲ್ ಬಂದಿರ್ತದ ಗೈಸ್.
ಹ್ಞೂ, ಮೊಸ್ರಾಗುತ್ತೆ ಒಂದೇ ವಿಷಲ್ಗೆ.
ಒಂದೇ ವಿಷಲ್ ಅಂತೆ ಗೈಸ್, ಎರಡು ಅಂತ ಸುಳ್ಳು ಹೇಳ್ಬಿಟ್ಟೆ ನಾನು.
ಒಬ್ಬೊಬ್ರು ಕುಕ್ಕರಾಗ ಹಾಕಲ್ಲ, ತಪ್ಪಲೆ ಬೇಯಿಸ್ಕೊಂತಾರೆ,
ನೀನು ತಪ್ಪಲೆಗೆ ಮಾಡು,
ಬೇಗ ಆಗಲ್ಲ. ಕುಕ್ಕರ್ ಆದಾಗ ಒಂದು ವಿಷಲ್ ಜೈ ಅಂತ ಹೊಸ್ಕೊಂಡು.
ಏನು ಬೇಕಾಗಲ್ಲ ನಿನಗೆ ಮಾಡಕ್ ಬರಲ್ಲ ಅಂತ ಹೇಳು.
ಯಾಕೆ ಮಾಡೋಕೆ ಬರೋಲ್ಲ?
ತಪ್ಪಲೆಯಲ್ಲಿ
ತಪ್ಪಲೇಲಿ ಮಾಡ್ತೀನಿ ನಾನು, ಅನ್ನ ಮಾಡೋಕೆ ಬರೋಲ್ಲ ಅಷ್ಟೇ ತಪ್ಪಲೆಯಲ್ಲಿ.
ಐದು ಕೆ ಜಿ ಬಿರಿಯಾನಿ ಮಾಡ್ತೀಯ? ಐದು ಕೆ ಜಿ ಕೋಳಿ ಬಿರಿಯಾನಿ.
ಯಾವಾಗ?
ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡ್ಬಂದಿನಿ ಅಂತ ಹೇಳಿದ್ದೆ, ಅವ್ರ ಕೈಗೆ ಸಿಗ್ತಲ್ಲ, ಎಲ್ಲ ಹೊಸ ವರ್ಷಕ್ಕೆಲ್ಲ ಊರು ಬಿಟ್ಟು ಹೋಗ್ತಾವ್ರೆ.
ಹ್ಞೂ,
ಗೈಸ್ ಹೊಸ ವರ್ಷದ್ದು ಪ್ಲಾನ್ ಕ್ಯಾನ್ಸಲ್ ಆಯಿತು, ನಾನು ಹೋಗ್ತಾ ಇಲ್ಲ, ಯಾಕೋ ಬೇಡ ಅನಿಸ್ತು.
ಒಳ್ಳೆ ಕೆಲಸ.
ಅವರೆಲ್ಲ ನಾಲ್ಕು ಜನ ಹೋಗ್ತಾವ್ರೆ. ಸುಮ್ಮನೆ ಒಂದು ನೈಟು, ಇವತ್ತು ನೈಟು ಹೋಗ್ತೀವಿ ಅಂತಂದ್ರೆ ರೀಚ್ ಆಗ್ತೀವಿ ಅಂತಂದರೆ ನಾಳೆ ಬೆಳಗ್ಗೆ ಸಾಯಂಕಾಲ ತಿರ್ಗಿ ವಾಪಸ್ ಹೋಗ್ತೀವಿ. ಐದು ಸಾವಿರ ರೂಪಾಯಿ ಸುಮ್ಮನೆ ಐದು ಸಾವಿರ ರೂಪಾಯಿ ಖರ್ಚು ಮಾಡೋದು ಸರಿ ಬರಲಿಲ್ಲ ನನಗೆ ಯಾಕೋ ಒಂದೇ ಒಂದು ದಿವಸಕ್ಕೆ.
ಹ್ಞೂ, ಮನೇಲಿ ಎರಡು ಕೆ ಜಿ ಕೋಳಿ ತಂದು ಕೊಟ್ಟರೆ ಇಲ್ಲೇ ನಿಮ್ದೇ ತಿಂದು.
ಅದೇ ಐದು ಸಾವಿರ ರೂಪಾಯಿಗೆ ಮನೆಗೆ ತಂದ್ಬಿಟ್ಟೆ ಅಂತಂದ್ರೆ ನನ್ನ ತಂಗಿ ಒಂದು ಸಾವಿರ ರೂಪಾಯಿ ತಂದ್ಕೊಟ್ರೆ ಸಾಕು, ಮಟನು ಚಿಕನ್ ಎಲ್ಲ ಇಲ್ಲೇ ಮಾಡಿ ಬಿಸಾಕ್ಬಿಡ್ತಾಳೆ, ಅಲ್ಲೇ ತಿನ್ಬಿಡು ನಿಮ್ಮದೆಗೆ ಅಷ್ಟೇನೆ, ಅಲ್ಲೋಗಿ ಮಾಡೋಂಥದ್ದು ಏನಿಲ್ಲ ನಮ್ಮದು. ಆ ಥರ ಆ್ಯಕ್ಟಿವಿಟೀಸ್ಗಳೆಲ್ಲ ನಾವೇನು ಇನ್ವಾಲ್ವ್ ಆಗಿಲ್ಲ. ಅದಕ್ಕೆ ಅಷ್ಟು ದೂರ ಹೋಗ್ಬಿಟ್ಟು ಸುಮ್ಮನೆ ಮಂಗಳೂರಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡೋಷ್ಟು ಟೈಮು ಇಲ್ಲ ಮತ್ತೆ ದುಡ್ಡು ವೇಸ್ಟು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಾಕ್ಬಿಟ್ಟೆ.
ಹ್ಞೂ
ನಮ್ಮ ಹುಡುಗರು ಹೋಗ್ತಾವ್ರೆ, ನಾನು ಹೋಗ್ತಾ ಇಲ್ಲ. ಆಯ್ತು ನೋಡ್ರಿ, ಇದಕ್ಕೆ ಮಸಾಲೆಗೆಲ್ಲ ನೀರು ಎಷ್ಟು ಬೇಕೋ ಅಷ್ಟು, ನಿಮ್ಮ ಸಾಂಬಾರ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು.
ನೋ
ಎಷ್ಟು ನೀನು ಎಷ್ಟು ಇದೆ ಹೇಳು ಕೈಸಿ ಮಿಳ್ಳಲ್ಲಿ ಎಷ್ಟು ಇದೆ ಹೇಳು ಇವಾಗ.
ಮೂರು ಮಸಾಲೆ ಜಾಸ್ತಿ ನೋಡಿ ಎಷ್ಟು ತೆಳ್ಳಗದೆ,
ಗೈಸ್ ಮೂರು ನೋಡ್ರಿ ತೆಳಗೆ ಆಯ್ತು. ಆಯ್ತು ಒಂದ್ಸಲಿ ನೋಡ್ರಿ, ಈ ಕಲರ್ ಕಾಣ್ತೈತಲ್ಲ ಸಾಂಬಾರ್ ಆದ್ಮೇಲೆ ಹೆಂಗ್ ಗಮ್ಮತ್ತದೆ ಅಂತಂದ್ರೆ ನೆಕ್ಸ್ಟ್ ಸಖತ್ ಇರ್ತದೆ.
ಇಷ್ಟು ತೆಳ್ಳಗಿರ್ಬೇಕು.
ತುಪ್ಪ ಹಾಕಲ್ಲ ಇವಾಗ,
ಹಾಕ್ತೀನಿ ಹಾಕ್ತೀನಿ. ಇನ್ನೊಂದು ಇದು ನಾವು ಚಕ್ಕೆ ಲವಂಗ ರುಬ್ಕೊಂಡಿರ್ತೀವಲ್ಲ, ಅದೊಂದು ಒಂದು ಅರ್ಧ ಸ್ಪೂನ್ ಅಷ್ಟೇ.
ಊಟಕ್ಕೆ ಹಾಕೋಣ
ಇದರಲ್ಲೂ ಒಂದು ಕಾಲು ಸ್ಪೂನ್ ಅಷ್ಟೇ.
ಗೈಸ್. ಇವಾಗಿದ್ರೆ ಕಾಲು ಸ್ಪೂನ್ ಹಾಕ್ತಾಳೆ. ಅದು ಇದು
ಅಂಗಡಿ ಪುಡಿ ಏನು ಬಳಸಿಲ್ಲ, ಇದು ಬಳಸಿಲ್ಲ ಇದಕ್ಕೆ ಎಲ್ಲ.
ಮನೆಗೆ ಮಾಡ್ಕೊಂಡಿರೋದು ಗೈಸ್, ಮನೆಗೆ ಮಾಡ್ಕೊಂಡಿರೋದು. ಇದು ವೆಜಿಟೇರಿಯನ್ಸ್ಗೆ ಲಾಸ್ಟ್ ಎರಡು ಕುಕ್ಕಿಂಗ್ ಒಳಗು ನಾನ್ ವೆಜಿಟೇರಿಯನ್. ಯಾರು ವೆಜಿಟೇರಿಯನ್ ಇದ್ರೆ ಬೇಜಾರು ಮಾಡ್ಕೊಂಬೇಡ್ರಿ. ಈಗ ಇವಾಗ ತೋರಿಸ್ತಿರೋದು ಯಾವ ನಾನ್ ವೆಜ್ಗೂ ಕಮ್ಮಿ ಇಲ್ಲ, ಸಕಾಲ ಇರ್ತದೆ. ನಾನ್ ವೆಜ್ ನೆಕ್ಸ್ಟ್ ಲೆವೆಲ್ ಇರ್ತದೆ. ಇದ್ಕಿದ ಬೇಳೆ ಸಾರು ನಮ್ ಕಡೆ ಇದ್ಕಿದ ಬೇಳೆ ಸಾರು ಅಂತಾರೆ, ಬೇಳೆ ಇನ್ನೊಂದ್ ಕಡೆ ಇಸ್ಕಿದ ಅಂತಾರೆ, ಏನೇನ ಕರೀತಾರೆ.
ಇನ್ನೊಂದು ರೆಸಿಪಿ ಮಾಡ್ತೀನಿ ವೆಜಿಟೇರಿಯನ್ಗೆ.
ನಮ್ ಕಡೆ ಬೇಳೆ ಬೇಳೆ ಸಾಂಬಾರ ಅಂತಾರೆ.
ನಮ್ಮ ಕಡೆ ಸಂಬ್ರ
ನಿಮ್ ಕಡೆ ಯಾವ ತರ ಎಲ್ಲ ಕರೀತಾರೆ ಇದನ್ನ ಕಮೆಂಟ್ ಮಾಡ್ರಿ. ನಮ್ ಕಡೆ ಬೇಳೆ ಸಾಂಬಾರ ಅಂತಾರೆ. ಸಂಕ್ರಾಂತಿ ಹಬ್ಬಕ್ಕೆ ಇದೇ ಸ್ಪೆಷಲ್, ಎಲ್ಲಾರ ಮನೆಗೆ ಮಾಡಿರ್ತಾರೆ, ರೋಡ್ ಪೂರ್ತಿ ಅಂಡ್ಬಿಟ್ಟಿರ್ತಾರೆ ಇದನ್ನ. ಅದೇ ಅದ್ ಯಾವಾಗ ಎಸಿದೆ ಅದು ಸಿಪ್ಪೆ ಅಲ್ಲೇ ಎಸ್ಬಿಟ್ಟ.
ಆಯ್ತಾ? ಅಲ್ಲಿ ಎಷ್ಟಿಲ್ವಾ? ಹಾಂ
ಅಯ್ಯೋ ಶೆಟ್ ಗೈಸ್, ಆಮೇಲೆ ಇದು ಮಾಡಿರೋ ಸಿಪ್ಪೆ ಇರ್ತಲ್ಲ, ಅದನ್ನ ರೋಡ್ಗೆ ಎಸಿತಾರೆ. ಅದೇನೋ ಚೆನ್ನಾಗತ್ತದೆ ಹಂಗೆ ಹಂಗೆ ಅಂತ ಏನೋ ಏನ
ಹ್ಞೂ ಏ ಇದು ಕಾಳಿ ತುಕ್ತಿರ್ತೀವಲ್ಲ, ಎಲ್ಲರೂ ನೋಡಿರ್ತಾರ, ಅದು ದೃಷ್ಟಿ ಆಗಿರ್ತದೆ ಅಂತ.
ಹ್ಮ್ ದೃಷ್ಟಿ ಆಸೆ ಅಂದ್ಬಿಟ್ಟು ರೋಡ್ಗೆ ಎಸೆದ. ರೋಡ್ಗೆ ಎಸೆದ ಇದನ್ನ ದೃಷ್ಟಿ ಆಸದ ಅವಾಗ ಎಲ್ಲ ನೋಡ್ಕೊಂಡು ಹೋಗ್ತಾರೆ ಮನೆಗೆ ಬೇಳೆ ಸಾರು ಅಂತ.
ಹ್ಞೂ ಹ್ಞೂ ನಾನು ನಂಗೆ ಗೊತ್ತಿರೋದು ಅದೇ, ಹಿಂಗೆ ಎಸೆದ್ರೆ ಓ ಇವ್ರ ಮನೆ ಬೇಳೆ ಸಾರು ಇಕ್ಕಿದ ಬೇಳೆ ಸಾರು ಮಾಡೋರೆ ಅಂತ.
ಅಷ್ಟೇನಾ ಮುಚ್ಚೋದೇನಾ?
ಉಪ್ಪು ಹಾಕೋದು ಬೇಡವಾ?
ಅಯ್ಯೋ ಉಪ್ಪು ಹಾಕೊಂಡ್ ಮಾಡ್ತಿದ್ರೆ ಇವಾಗ ಮಕ್ಳು ನೀವು ಸರಿಯಾಗಿ ಅಮ್ಮನ ಕೈಲಿ.
ನಾನು ಹಾಕ್ತೀನಿ, ನೀನು ನೀನು ಕೇಳ್ತಿದ್ದೆ ಈಗ. ನೆಕ್ಸ್ಟು ವೆಜಿಟೇರಿಯನ್ಗೆ ಇನ್ನೊಂದು ಲಾಗ್ ಬರ್ತದೆ, ಯಾವ್ದು ಹೇಳು?
ಗೈಸ್ ಇದು ಅಯ್ಯಪ್ಪ ಇರು ಇರು ಗೈಸ್, ಇದು ಕೈಯಿ ಚಿಕ್ಕ ಎಳೆ ಪಾಪ ಇದ್ದಾಗ ಕಿಟಕಿ ಮೇಲಿಂದ ತುಪ್ಪ, ನಾವು ತುಪ್ಪ ಕಾಯಿ ಸಿಕ್ಕಿತ್ತು ಕಿಟಕಿ ಮೇಲೆ ಒಂದ್ ಲೋಟದಾಗೆ ತುಪ್ಪ ಹೊಯ್ಕೊಂಡ್ಬಿಟ್ಟಿದ್ವು.
ಒಂದು ವರ್ಷ ಪಾಪು,
ಅದು ಇನ್ನ ಎಳೆ ಮಗ, ಎಷ್ಟ್ ತಿಂಗಳು ಮಗ ತಾಯಿ ನೀನು?
ಒಂದು ವರ್ಷ.
ಒಂದ್ ವರ್ಷದ ಪಾಪ ಇದ್ದಾಗ ತುಪ್ಪ ಹೊಯ್ಕೊಂಡಿರೋದು ಅದೇ ಮಾರ್ಕದು. ಅದೇನೇನೋ ಮಾಡ್ದೋ ಇದಕ್ಕೆ ಕ್ರೀಮ್ ಗೀಮ್ ಅಂತ ಗೊತ್ತಿಲ್ಲ. ಇವಾಗ ಏನಾದ್ರು ಸರ್ಜರಿ ಗಿರ್ಜರಿ ಅದೆಲ್ಲ ಬೇಡ ಅನ್ಸುತ್ತೆ. ಬೇಕಂತೆ ಏನಕ್ಕೆ ರೆಡಿ ಮಾಡ್ಕೊಂತಿ ನೋಡ್ರಿ, ಇವಳೇ ಬೇಡ ಅಂತಾಳೆ.
ಅಪ್ಪ ಬೇಡಪ್ಪ, ಬೇಡ.
ಗೈಸ್ ನೋಡ್ರಿ ರೆಡಿ ಆಯ್ತು ಇಕ್ಕಿದ ಬೇಳೆ ಸಾರು, ಇಕ್ಕಿದ ಬೇಳೆ ಸಾರು, ಇತ್ಕಿದನೋ ಇಸ್ಕಿದನೋ ಏನೋ ಅಂತಾರೆ ಗೊತ್ತಿಲ್ಲ ನೋಡ್ರಿ, ಹಿಂಗಾಗೈತೆ. ಸೊ ಗಮ್ಮ ಗಮ್ಲಕ್ಕೆ ಮತ್ತೆ ಸಖತ್ತಾಗ್ತೈತೆ. ಆಲ್ಮೋಸ್ಟ್ ಅಲ್ಲಿ ಯಾರ್ಯಾರು ಮದ್ವೆ ಆಗಿರೋ ವೈಫ್ ಹೆಣ್ಮಕ್ಳು ನೋಡ್ತಾ ಇದ್ದೀರಾ, ಕಲ್ತ್ಕೊಂಡೆ ಸ್ವಲ್ಪ. ನಮ್ಮ ಅಮ್ಮ ಬ್ಯಾಟಿಂಗ್ ಮಾಡ್ತದೆ. ಹೆಂಗದಮ್ಮ ಹೆಂಗದಲ್ಲ ಶಿಶಾ? ಮಾತೇ ಸೂಪರ್ ಅಂತೆ. ನಾನು ಸಡ್ಡೆ ತುಪ್ಪ ಹಾಕೊಂಡಿದ್ದೀನಿ. ಇಕ್ಕಿದ ಬೇಳೆ ಸಾರು ತುಪ್ಪ ನೆಕ್ಸ್ಟ್ ಲೆವೆಲ್ ಡೆಡ್ಲಿಯೆಸ್ಟ್ ಕಾಂಬಿನೇಷನ್, ಚೆನ್ನಾಗೈತೆ. ಒಂದ್ಸರಿ ಟ್ರೈ ಮಾಡ್ರಿ. ನಮ್ಮ ಅಪ್ಪ ನಮ್ಮ ಅಪ್ಪನ ಕೇಳೋಣ ಅಂತಂದ್ರೆ ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ಬಿಡೈತೆ, ಬರೋದು ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗ್ತದೆ ಅಂತೂ. ಅದಕ್ಕೆ ನಾವು ತಿನ್ಬಿಟ್ಟು ದನ ನೋಡ್ಕೊಂಡು ಹೋಗ್ಬೇಕು ಇವಾಗ. ಗಾಯ್ಸ್ ಗಾಯ್ಸನಮ್ಮ ಗಾಯ್ಸನ್ನು
ಆ ಗಾಯ್ಸ್
ನೋಡ್ರಿ, ನನ್ನ ತಂಗಿ ಮಾಡಕ್ಕಿದ್ ಮುದ್ದೆ ತಿಂದು ಇಕ್ಕಿದ ಬೇಳೆ ಸಾರಲ್ಲಿ ಹೊಲ್ದತ್ರ ಬಂದಿದ್ದೇನೆ. ಇದೇ ನೆಮ್ಮದಿ ಜೀವನ ಅನ್ಸದೆ. ದನ ನೋಡ್ಕೊಂಡು ದನ ಮೇಯ್ತಾವಿಲ್ಲಿ ಫುಲ್ಲು. ಇವಾಗಂತೂ ದನದಿಂದಂತೂ ಟೆನ್ಷನ್ ತಾಳಂಗಿಲ್ಲ, ಎಲ್ಲ ಬೈಲ ಬಿಡೋದಲ್ಲ, ಎತ್ಬೇಕಾ ತೊಗೊಂಡು ನುಗ್ಗೋತಾ ಇರ್ತವೆ. ನಮ್ಮ ಪಡೆನ ಬಿಟ್ಬಿಟ್ಟಿದ್ದಲ್ಲ ವಂಗೆ ಮರ ಅದಲ್ಲ ಒಂದು ವಂಗೆ ಮರದ ಅಡಿಗೆ ಹೋಗಿ ತಲೆ ಅಡಿಕೆ ದಿಮ್ ಕೊಟ್ಟೆ. ತಲೆ ಅಡಿಕೆ ನಮ್ಮ ಅಮ್ಮಂದು ತೊಡೆ ಮೇಲೆ ಮನೆ ಕಂಡೆ ಅಂತಂದ್ರೆ ಎರಡು ತಲೆ ಎದೊಳಲ್ಲ ಆ ಕಡೆಗೆ ಹಂಗೆ ಹಂಗೆ ಹೊಲದ ಹತ್ರ ಮನಿಕೊಂಬಿಡ್ತೀನಿ. ಇದಕ್ಕಿಂತ ನೆಮ್ಮದಿ ಜೀವನ ಇನ್ನೊಂದಿಲ್ಲ ನೋಡಿ ಅಷ್ಟೇ. ಆ ಮೇಕೆಗಳೆಲ್ಲ ಮಿಕ್ಕಿರೋ ತೆನೆ ಮಿಷಿನಾಗ ಹೊಡೆದು ಬಿಸ್ ಬಿಸಾಕಿರೋ ತೆನೆ ಎಲ್ಲ ತಿನ್ಕೊಂತವೆ. ಹಸುಗಳೆಲ್ಲ ಗರಿನ ಹೊಲ್ದ ಬಿದ್ದಿರ್ತವೆ, ಬೇಜಾರು ನಾವು ಹಾಕೊಂಡು ತಿಂತವೆ. ಇವಾಗ ನೆಮ್ಮದಿ ಜೀವನ. ನಮ್ಮ ಅಮ್ಮ ನೋಡ್ರಿ ಹೆಂಗೆ ಮಾಡಿದೀನಿ, ಫಾರಿನ್ ಲೇಡಿ ಮಾಡ್ದಂಗೆ. ಫಾರಿನ್ ಹಿಂಗೆ ಕಣಮ್ಮ ದನ ಕಾಯೋದು, ಟೋಪಿ ಹಾಕೊಂಡು.
ಹ್ಞೂ ಹಿಂಗೇನಾ?
ಹ್ಞೂ, ಒಳ್ಳೆ ಬ್ರ್ಯಾಂಡೆಡ್ ಟೋಪಿ ಬೇರೆ ಹಾಕಿದ್ದೀನಿ ನಿಂಗೆ.
ಹ್ಞೂ
ಹ್ಞೂ ಒಟ್ಟಾತ ಅಮ್ಮ ನಿಂಗೆ ಕೆಟ್ಟ ಕೆಟ್ಟ ಮಾತು ಬೈತಿಲ್ಲ ಹಸುಗಳಿಗೆ ದನಿಗಳಿಗೆ.
ಹೈ
ಕೆಟ್ಟ ಕೆಟ್ಟ ಮಾತು ಅಂದ್ರಲ್ಲ, ಒಂಥರ ಹಳ್ಳಿ ಕಡೆ ಮಾತುಗಳು. ಅದು ಯಾವಾಗ ಬೈಯೋದು ನೀನು
ಅಯ್ಯ ಬೈರು ಪಾಪ ಹೊತ್ತದಾಗ
ಅಂತ? ಕಾಪ್ ಹತ್ತದಾಗ ಕಾಪ್ ಹೆಂಗೆ ಹತ್ತಿಸ್ತವೆ?
ಹಂಗೆ ಓಡಾಡ್ತಾವಲ್ಲ.
ಅವಾಗ ಬೈದ್ಬಿಡೋದು. ಬೈದ್ಬಿಟ್ರೆ ಸುಮ್ಮನತವ.
ಹಾಂ ಬಾಲು.
ಬಾಲ್ ಬೇರೆ ಆಡ್ತಿ.
ಹ್ಞೂ
ಹ್ಞೂ, ಸಖತ್ತಾಗಿ ಕಾಣ್ತಿದ್ದಿ ಕಣಮ್ಮ ಈ ಗೆಟಪಲ್ಲಿ.
ಸಿಂಚ.
ಒಂದು ಸ್ಪೆಕ್ಸ್ ತಗೊಂಡು ಇದಕ್ಕೆ ಹಂಗೇನೆ ಕೂಲಿಂಗ್ ಗ್ಲಾಸು.
ಹ್ಞೂ
ಇದು ಬಿಸಿಲು ಕಣ್ಣಿಗೆಲ್ಲ ಎಫೆಕ್ಟ್ ಆಗಲ್ಲ, ಚೆನ್ನಾಗಿ ಕಾಣಿಸ್ತದೆ ಕಣ್ಣು ಕಣ್ಣಿಗೆ.
ಬರ್ತೀನಿ.
ತಮರ್ಲಾ ಕಮೆಂಟ್ ಮಾಡಿ ಗೈಸ್. ನಮ್ಮ ಅಮ್ಮಂಗೊಂದು ದನ ಕಾಯಕಂತಾನೆ ಸ್ಪೆಕ್ಸ್ ತಗೊಂಡ್ ಕೊಡ್ತೀನಿ, ಒಳ್ಳೆ ಚೆನ್ನಾಗಿರೋ ತಗೊಂಡ್ ಕೊಡ್ತೀನಿ ಬ್ರ್ಯಾಂಡೆಡ್. ಇಲ್ಲಿಂದ ಇಲ್ಲಿಂದ ಅಡ್ರೆಸ್ಸು <laughs> ಅದು ನಿನ್ನಂತ ಇದದು ಮಂಡ್ ಬಿದ್ದು ಕೂತದದು.
ಹೇಯ್ ಏ ಬರಲ್ಲ ಅದು. ಹ್ಞೂ high high how how ಹಸ್ಯಾ ನೋಡು ಆಲೆ ಹೋಗಕ್ಕದು
ಅದೇನು ಲ್ಯಾಂಗ್ವೇಜ್ಗಳಮ್ಮ ನಾವು, ಹೊಸೆ ಪಸೆ.
ಇನ್ನೇನು ದನ
ಹಾಂ, ಅದು ಬಸ್ ನೋಡಿ ಇವಾಗ ಸೋನು
ಹೋಯ್. ಹ್ಞೂ ಫೋನ್ ಬಂದ್ರೆ ಇಕ್ಕಿಲ್ಲ.
ಗಾಯ್ಸ್, ಅದ್ರ ಹೆಸರು ಸೋನು ಅಂತ ಅದು. ಅಲ್ಲ ಅದು ನೋಡ್ರಿ, ಅದು ಕಳ್ಳನ ಮಗುಂದದು. ಯಾರು ಕಂಡ್ರು ಆಗಲ್ಲ. ಇಲ್ಲಿ ಗಾಡಿ ಬರ್ಬೇಕು, ನಾನೇನಿಲ್ಲ, ಗಾಳಿ ಬಂತು ಅಂದ್ರೆ ಕಾಲ್ಗೆ ಹಾಕ್ಬೇಕು, ಇನ್ನೇನು ಆ ಲೆವೆಲ್ಗೆ ಬರ್ತದೆ ಅದು. ಸಿಗೋಣ ಸುಮ್ಮನೆ ಇವತ್ತು ಕೂಳಾಕಿಲ್ಲ ಅವರು ಪಾಪ.
ಯಾಕ ಸುಮ್ಮನದೆ ಎಲ್ಲ ಹೋಗ್ರ ಆಂಟೇ ಎಲ್ಲ ಹೋಗವ್ರೆ.
ಬಾಯ್ ಬಾಯ್.
ಹ್ಞೂ ಟಾಟಾ ಬಾಯ್ ಬಾಯ್.